ಓಂ ನಮೋ ಭಗವತೆ ವಾಸುದೇವಾಯ. ಶ್ರದ್ಧೆಯಿಂದ ಕರ್ತವ್ಯವನ್ನು ಮಾಡಿದರೆ ಫಲವು ತಾನಾಗಿಯೇ ದೊರೆಯುತ್ತದೆ. ಅದೇ ನಿಜವಾದ ಜ್ಞಾನ, ಅದೇ ನಿಜವಾದ ನೆಮ್ಮದಿ. ಕೃಷ್ಣ ಪರಮಾತ್ಮನು ಗೀತೆಯಲ್ಲಿ ಬೋಧಿಸಿದ ಈ ಮಾತುಗಳು ಕೇವಲ ಕರ್ಮದ ಬಗ್ಗೆ ಅಲ್ಲ, ಅದು ನಮ್ಮ ಜೀವನದ ಪ್ರತಿ ಕ್ಷೇತ್ರಕ್ಕೂ ಅನ್ವಯಿಸುತ್ತದೆ. ವಿಶೇಷವಾಗಿ ನಮ್ಮೆಲ್ಲರ ಬದುಕಿನ ಅತ್ಯಂತ ಸೂಕ್ಷ್ಮವಾದ ಮತ್ತು ಮುಖ್ಯವಾದ ವಿಷಯಕ್ಕೆ, ಅದುವೇ ಸಂಬಂಧಗಳು. ಈ ಸಂಬಂಧಗಳು ಮುರಿದು ಬೀಳುವ ಅಂಚಿಗೆ ಬಂದಾಗ ನಾವು ಯಾವ ದಿವ್ಯ ಜ್ಞಾನದ ಮೊರೆ ಹೋಗಬೇಕು? ನಿಮ್ಮೆಲ್ಲರಿಗೂ ಕೃಷ್ಣ ಸಂದೇಶ ಎಂಬ ನಮ್ಮ ಈ ಆಧ್ಯಾತ್ಮಿಕ ಮತ್ತು ಪ್ರೇರಣಾತ್ಮಕ ಜ್ಞಾನಧಾಮಕ್ಕೆ ಆತ್ಮೀಯ ಸ್ವಾಗತ. ನಾವು ನಿರಂತರವಾಗಿ ಭಗವದ್ಗೀತೆಯ ಸಾರವನ್ನು, ಶ್ರೀ ಕೃಷ್ಣನ ದಿವ್ಯ ಸಂದೇಶಗಳನ್ನು ಮತ್ತು ಜೀವನಕ್ಕೆ ಅಗತ್ಯವಾದ ಸತ್ಯಗಳನ್ನು ಸರಳ ಹಾಗೂ ಗಹನವಾದ ಕನ್ನಡ ಭಾಷೆಯಲ್ಲಿ ನಿಮ್ಮೆದುರು ತರುತ್ತಿದ್ದೇವೆ. ನೀವು ನಮ್ಮ ಮೇಲೆ ಇರಿಸಿರುವ ವಿಶ್ವಾಸ ಮತ್ತು ತೋರುತ್ತಿರುವ ಪ್ರೀತಿಗೆ ನಾವು ಚಿರಋಣಿಯಾಗಿರುತ್ತೇವೆ. ನಮ್ಮ ಈ ಜ್ಞಾನಯಜ್ಞವು ನಿಮ್ಮೆಲ್ಲರ ಸಹಕಾರದಿಂದ ಮುಂದುವರಿಯಲಿ. ಇಂದಿನ ಚರ್ಚೆಯು ಪ್ರತಿಯೊಬ್ಬರ ಹೃದಯಕ್ಕೂ ಹತ್ತಿರವಾದ ವಿಷಯದ ಕುರಿತು, ನಮ್ಮ ಬದುಕಿನ ಬುನಾದಿಯಾದ ಸಂಬಂಧಗಳನ್ನು ಉಳಿಸಿ ಬೆಳೆಸುವುದು ಹೇಗೆ? ಈ ದಿವ್ಯ ಬೋಧನೆಗಳನ್ನು ಶ್ರೀಕೃಷ್ಣನ ಮಾತುಗಳ ಮೂಲಕ ಆಳವಾಗಿ ತಿಳಿದುಕೊಳ್ಳೋಣ. ಸಂಬಂಧಗಳ ಮಹತ್ವ ಮತ್ತು ಮೂಲಭೂತ ಅವಶ್ಯಕತೆ. ಶ್ರೀಕೃಷ್ಣನು ಹೇಳುವ ಅಮೂಲ್ಯ ಮಾತುಗಳನ್ನು ನಾವು ಮೊದಲು ಮನಸ್ಸಿಗೆ ತೆಗೆದುಕೊಳ್ಳಬೇಕು. ಸಂಬಂಧಗಳು ಜೀವನದ ಅತ್ಯಂತ ಸುಂದರ ಮತ್ತು ಅಮೂಲ್ಯವಾದ ಪರಂಪರೆಯಾಗಿವೆ. ಅವು ನಮ್ಮ ಜೀವನವನ್ನು ಅರ್ಥಪೂರ್ಣವಾಗಿಸುವ ಮತ್ತು ನಮ್ಮನ್ನು ಪರಸ್ಪರ ಜೋಡಿಸುವ ಸೂಕ್ಷ್ಮವಾದ ದಾರಗಳಾಗಿವೆ. ಈ ಸಂಬಂಧಗಳೇ ನಮ್ಮ ಅಸ್ತಿತ್ವಕ್ಕೆ ಆಧಾರ. ಅವು ಕುಟುಂಬ, ಗೆಳೆಯರು ಅಥವಾ ಜೀವನ ಸಂಗಾತಿಯ ಮೂಲಕ ಬಂದಿರಲಿ, ಪ್ರತಿಯೊಂದು ಸಂಬಂಧವೂ ನಮ್ಮ ಬದುಕಿನಲ್ಲಿ ಒಂದು ವಿಶೇಷ ಸ್ಥಾನವನ್ನು ಹೊಂದಿದೆ. ಈ ಸಂಬಂಧದ ಸೌಂದರ್ಯವು ಶಾಶ್ವತವಾಗಿ ಉಳಿಯಬೇಕೆಂದೇ ಅದರ ಅಡಿಪಾಯ ಬಹಳ ಗಟ್ಟಿಯಾಗಿರಬೇಕು. ಆ ಅಡಿಪಾಯವೇನು? ಶ್ರೀಕೃಷ್ಣನು ಸ್ಪಷ್ಟಪಡಿಸುತ್ತಾನೆ, ಸಂಬಂಧಗಳ ಅಡಿಪಾಯವು ವಿಶ್ವಾಸ ಮತ್ತು ತಿಳುವಳಿಕೆಯ ಮೇಲೆ ನಿಂತಿದೆ. ವಿಶ್ವಾಸವಿಲ್ಲದಿದ್ದರೆ ಯಾವುದೇ ಸಂಬಂಧವೂ ಹೆಚ್ಚು ಕಾಲ ಬಾಳಲು ಸಾಧ್ಯವಿಲ್ಲ. ನಾವು ಯಾರೊಂದಿಗಾದರೂ ನಮ್ಮ ಹೃದಯದ ಸಂಪರ್ಕವನ್ನು ಬೆಳೆಸಿದಾಗ ನಾವು ನಮ್ಮ ಹೃದಯದ ಒಂದು ಭಾಗವನ್ನು ಆ ವ್ಯಕ್ತಿಗೆ ಒಪ್ಪಿಸಿರುತ್ತೇವೆ. ಈ ಪರಸ್ಪರ ಒಪ್ಪಿಸುವಿಕೆಯು ವಿಶ್ವಾಸ ಮತ್ತು ತಿಳುವಳಿಕೆಯಿಂದ ಮಾತ್ರ ಸಾಧ್ಯ. ಇವುಗಳು ನಮ್ಮನ್ನು ಒಬ್ಬರಿಗೊಬ್ಬರು ಹತ್ತಿರ ತರುತ್ತವೆ ಮತ್ತು ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸುತ್ತವೆ. ಪೋಷಕರು ಮತ್ತು ಮಕ್ಕಳ ನಡುವಿನ ಸಂಬಂಧವನ್ನು ನೋಡಿರಿ. ಇದು ಅತ್ಯಂತ ಆಳವಾದ ಮತ್ತು ಬಲವಾದ ಸಂಬಂಧ. ಇದು ಸಂಪೂರ್ಣವಾಗಿ ವಿಶ್ವಾಸದ ಮೇಲೆ ನಿಂತಿದೆ. ಪೋಷಕರು ತಮ್ಮ ಮಕ್ಕಳನ್ನು ನಂಬುತ್ತಾರೆ ಮತ್ತು ಮಕ್ಕಳು ಸಹ ತಮ್ಮ ಪೋಷಕರನ್ನು ಅವಲಂಬಿಸಿರುತ್ತಾರೆ. ಈ ಪರಸ್ಪರ ನಂಬಿಕೆ ಅವರ ಬಂಧವನ್ನು ಗಟ್ಟಿಗೊಳಿಸುತ್ತದೆ. ಸಂವಹನವೇ ಸೇತುವೆ. ಕೇವಲ ವಿಶ್ವಾಸವಿದ್ದರೆ ಸಾಲದು, ಅಲ್ಲಿ ಜೀವಂತಿಕೆಯ ಸಂವಹನ ಇರಬೇಕು. ಸಂಬಂಧಗಳಲ್ಲಿ ಸಂವಹನಕ್ಕೆ, ಅಂದರೆ ಪರಸ್ಪರ ಮಾತನಾಡುವುದಕ್ಕೆ ಮತ್ತು ಆಲಿಸುವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಆದರೆ ಸಂವಹನ ಎಂದರೆ ಕೇವಲ ಮಾತನಾಡುವುದು ಮಾತ್ರವಲ್ಲ, ಅದು ಒಬ್ಬರನ್ನೊಬ್ಬರು ಕೇಳಿಸಿಕೊಳ್ಳುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು ಕೂಡ ಆಗಿದೆ. ಸಂಬಂಧದಲ್ಲಿ ನಾವು ಸಂವಹನ ಮಾಡಿದಾಗ ನಾವು ನಮ್ಮ ಯೋಚನೆಗಳು, ಆಂತರಿಕ ಭಾವನೆಗಳು ಮತ್ತು ಆಸೆಗಳನ್ನು ನಿರ್ಭೀತಿಯಿಂದ ಹಂಚಿಕೊಳ್ಳುತ್ತೇವೆ. ಈ ಮುಕ್ತ ಸಂವಹನವು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಸಂಬಂಧವನ್ನು ಇನ್ನಷ್ಟು ಆಳವಾಗಿಸುತ್ತದೆ. ಆದರೆ ಯಾವಾಗ ಈ ಸಂವಹನ ನಿಲ್ಲುತ್ತದೆಯೋ ಆಗ ತಪ್ಪು ತಿಳುವಳಿಕೆಗಳು ಹುಟ್ಟಿಕೊಳ್ಳುತ್ತವೆ. ಈ ತಪ್ಪು ತಿಳುವಳಿಕೆಗಳು ಸಂಬಂಧಗಳಲ್ಲಿ ಬಿರುಕುಗಳನ್ನು ಸೃಷ್ಟಿಸುತ್ತವೆ. ಅಂತಹ ನಿರ್ಣಾಯಕ ಸಂದರ್ಭಗಳಲ್ಲಿ ನಮ್ಮ ಸಂಬಂಧಗಳನ್ನು ಉಳಿಸುವ ಏಕೈಕ ಸಾಧನವೆಂದರೆ ಸರಿಯಾದ ಸಂವಹನ.
ಸಂವಹನದ ಕೊರತೆಯಿಂದಾಗಿ ಒಂದು ಸುಂದರ ಕುಟುಂಬವು ಹೇಗೆ ನರಳಿತು ಎಂಬುದಕ್ಕೆ ಒಂದು ಹೃದಯವಿದ್ರಾವಕ ಕಥೆಯಿದೆ. ಒಂದು ಪುಟ್ಟ ಪಟ್ಟಣದಲ್ಲಿ ತಂದೆ, ತಾಯಿ ಮತ್ತು ಅವರ ಇಬ್ಬರು ಮಕ್ಕಳಿದ್ದ ಒಂದು ಕುಟುಂಬವಿತ್ತು. ಅವರ ಜೀವನವು ಬಹಳ ಸಂತೋಷದಿಂದ ಮತ್ತು ಸಾಮಾನ್ಯವಾಗಿಯೇ ಸಾಗುತ್ತಿತ್ತು. ಆದರೆ ಕಾಲಕ್ರಮೇಣ ಪೋಷಕರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ನಿರತರಾದರು. ಅವರು ಮಕ್ಕಳೊಂದಿಗೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗಲಿಲ್ಲ ಮತ್ತು ಪೋಷಕರ ನಡುವೆಯೂ ಸಂವಹನ ಕಡಿಮೆಯಾಯಿತು. ಕ್ರಮೇಣ ಸಂವಹನದ ಕೊರತೆಯ ಕಾರಣದಿಂದಾಗಿ ಕುಟುಂಬದ ಎಲ್ಲ ಸದಸ್ಯರು ಒಬ್ಬರಿಗೊಬ್ಬರು ಭಾವನಾತ್ಮಕವಾಗಿ ದೂರ ಸರಿಯಲು ಪ್ರಾರಂಭಿಸಿದರು. ಪೋಷಕರು ತಾವು ಮಕ್ಕಳ ಭಾವನೆಗಳನ್ನು ಅರ್ಥಮಾಡಿಕೊಂಡಿದ್ದೇವೆ ಎಂದುಕೊಂಡರು. ಮಕ್ಕಳು ಸಹ ತಮ್ಮ ಪೋಷಕರಿಗೆ ತಮ್ಮ ಸಮಸ್ಯೆಗಳು ತಿಳಿದಿವೆ ಎಂದು ನಂಬಿದರು. ಆದರೆ ಸತ್ಯವೇನೆಂದರೆ, ಯಾರೂ ಇನ್ನೊಬ್ಬರು ಏನು ಯೋಚಿಸುತ್ತಿದ್ದಾರೆ ಅಥವಾ ಏನು ಅನುಭವಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಲು ಸಮಯ ನೀಡಿರಲಿಲ್ಲ. ಒಂದು ದಿನ ಮಕ್ಕಳು ಯಾವುದೋ ವಿಷಯಕ್ಕೆ ತುಂಬಾ ಅಸಮಾಧಾನಗೊಂಡರು, ಆದರೆ ಆ ಬೇಸರವನ್ನು ಪೋಷಕರೊಂದಿಗೆ ಹಂಚಿಕೊಳ್ಳಲಿಲ್ಲ. ಅದೇ ರೀತಿ ಪೋಷಕರು ಸಹ ತಮ್ಮ ಕೆಲಸದ ಒತ್ತಡ ಮತ್ತು ಆಂತರಿಕ ತೊಂದರೆಗಳನ್ನು ಮಕ್ಕಳೊಂದಿಗೆ ಹೇಳಿಕೊಳ್ಳಲಿಲ್ಲ. ಕ್ರಮೇಣ ಮನೆಯ ವಾತಾವರಣವು ಕಹಿಯಾಗಿ, ಒತ್ತಡದಿಂದ ತುಂಬಿ ಪ್ರತಿಯೊಬ್ಬರೂ ಒಂಟಿತನವನ್ನು ಅನುಭವಿಸಲು ಪ್ರಾರಂಭಿಸಿದರು. ಮನಸ್ಸಿನಲ್ಲಿ ಹೆಪ್ಪುಗಟ್ಟಿದ ಮೌನ ಮತ್ತು ಕೋಪವು ಒಂದು ದಿನ ಸಣ್ಣ ವಿಷಯದ ಮೇಲೆ ನಡೆದ ವಾದದಲ್ಲಿ ಸ್ಫೋಟಿಸಿತು. ಆ ದೊಡ್ಡ ಜಗಳದಲ್ಲಿ ಎಲ್ಲರೂ ತಮ್ಮ ಹೃದಯದಲ್ಲಿದ್ದ ನೋವನ್ನು ಹೊರಹಾಕಿದರು. ಮಕ್ಕಳು ತಾವು ಎಷ್ಟು ಏಕಾಂಗಿಯಾಗಿದ್ದೇವೆ ಮತ್ತು ತಮ್ಮ ಮಾತಿಗೆ ಎಷ್ಟು ಬೆಲೆ ಸಿಗುತ್ತಿಲ್ಲ ಎಂದು ಪೋಷಕರಿಗೆ ಬಿಚ್ಚಿ ಹೇಳಿದರು. ಪೋಷಕರು ಸಹ ತಮ್ಮ ಆತಂಕಗಳು ಮತ್ತು ಸಮಸ್ಯೆಗಳನ್ನು ಹಂಚಿಕೊಂಡರು. ಆ ದಿನದ ನಂತರ ಎಲ್ಲರಿಗೂ ಕಟು ಸತ್ಯ ಅರಿವಾಯಿತು. ತಾವು ಪರಸ್ಪರ ಮಾತನಾಡುವುದನ್ನೇ ನಿಲ್ಲಿಸಿದ್ದರಿಂದ ಇಡೀ ಸಂಬಂಧವು ದುರ್ಬಲಗೊಂಡಿತ್ತು. ಸಂವಹನದ ಕೊರತೆಯೇ ತಮ್ಮನ್ನು ದೂರ ಮಾಡಿದೆ ಎಂದು ಕುಟುಂಬದ ಎಲ್ಲ ಸದಸ್ಯರು ಒಪ್ಪಿಕೊಂಡರು. ನಂತರ ಅವರು ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡರು. ಇನ್ನು ಮುಂದೆ ನಿಯಮಿತವಾಗಿ ಮುಕ್ತವಾಗಿ ಒಬ್ಬರಿಗೊಬ್ಬರು ಮಾತನಾಡಬೇಕು, ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಬೇಕು ಮತ್ತು ಮುಖ್ಯವಾಗಿ ಪರಸ್ಪರ ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳಬೇಕು. ಇದರ ಪರಿಣಾಮ ಅರಿತ ಕೂಡಲೇ ಎಲ್ಲರೂ ಒಬ್ಬರಿಗೊಬ್ಬರು ಹೆಚ್ಚು ಹತ್ತಿರವಾಗಿದ್ದಾರೆಂದು ಭಾವಿಸಲು ಪ್ರಾರಂಭಿಸಿದರು. ಅವರಲ್ಲಿ ಪರಸ್ಪರ ಪ್ರೀತಿ ಮತ್ತು ಗೌರವ ಹೆಚ್ಚಾಯಿತು. ಇದರಿಂದ ಆ ಕುಟುಂಬಕ್ಕೆ ಅರಿವಾದ ಸಾರವೇನೆಂದರೆ, ಸಂವಹನವೇ ಸಂಬಂಧಗಳನ್ನು ಬಲಪಡಿಸುವ ಕೊಂಡಿ ಮತ್ತು ಪ್ರತಿಯೊಂದು ಸಮಸ್ಯೆಯ ಪರಿಹಾರವು ಸಂವಹನದ ಮೂಲಕವೇ ಬರುತ್ತದೆ. ಕೃಷ್ಣನು ಹೇಳುವಂತೆ ಮನುಷ್ಯನ ಮನಸ್ಸು ನಿರಂತರವಾಗಿ ಚಲನಶೀಲ. ಅದನ್ನು ನಿಯಂತ್ರಿಸಲು ಮಾನಶಕ್ತಿಯನ್ನು ಸರಿಯಾಗಿ ಬಳಸಬೇಕು. ನಿಮ್ಮ ಮೌನವು ಗೋಡೆಗಳನ್ನು ಕಟ್ಟುವ ಬದಲು ನಿಮ್ಮ ಮಾತು ಪ್ರೀತಿಯ ಸೇತುವೆಗಳನ್ನು ನಿರ್ಮಿಸಬೇಕು. ಸಹಿಷ್ಣುತೆ, ಕ್ಷಮೆ ಮತ್ತು ಪ್ರೀತಿ ಎಂಬ ದೈವಿ ಗುಣಗಳು. ಸಂಬಂಧಗಳು ಎಂದರೆ ಕೇವಲ ಒಮ್ಮತ ಮಾತ್ರವಲ್ಲ. ಇಬ್ಬರು ವಿಭಿನ್ನ ವ್ಯಕ್ತಿಗಳು ಒಟ್ಟಿಗೆ ಬಾಳಿದಾಗ ಅವರ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗುವುದು ಸಹಜ. ಆದರೆ ಈ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಲು ನಮಗೆ ಸಹಿಷ್ಣುತೆ ಮತ್ತು ತಾಳ್ಮೆ ಎಂಬ ಎರಡು ಮಹಾನ್ ಗುಣಗಳು ಬೇಕು. ಸಂಬಂಧದಲ್ಲಿ ನಾವು ಸಹಿಷ್ಣುತೆಯನ್ನು ಪ್ರದರ್ಶಿಸಿದಾಗ ನಾವು ನಮ್ಮ ಸಂಗಾತಿಯ ದೌರ್ಬಲ್ಯಗಳು ಮತ್ತು ನ್ಯೂನತೆಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅವುಗಳನ್ನು ಪ್ರೀತಿಯಿಂದ ಸ್ವೀಕರಿಸಲು ಸಹಾಯ ಮಾಡುತ್ತೇವೆ. ಈ ಸ್ವೀಕಾರವೇ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಕೃಷ್ಣನು ಗೀತೆಯಲ್ಲಿ ಬೋಧಿಸಿದಂತೆ ಸುಖ ದುಃಖಗಳು ಬಂದಾಗ ಸಮಚಿತ್ತದಿಂದ ಇರುವುದೇ ಸ್ಥಿತಪ್ರಜ್ಞತೆ. ಈ ಸ್ಥಿತಪ್ರಜ್ಞತೆಯನ್ನು ಸಂಬಂಧಗಳಲ್ಲಿ ಅಳವಡಿಸಿದರೆ ತಾಳ್ಮೆ ಮತ್ತು ಸಹಿಷ್ಣುತೆಗಳು ನಮಗೆ ಲಭಿಸುತ್ತವೆ. ಇದೇ ರೀತಿ ಸಂಬಂಧಗಳಲ್ಲಿ ಕ್ಷಮೆ ಮತ್ತು ಮನ್ನಣೆಗೆ ವಿಶೇಷ ಪ್ರಾಮುಖ್ಯತೆ ಇದೆ.
ಯಾವುದೇ ಸಂಬಂಧವೂ ಪರಿಪೂರ್ಣವಾಗಿರುವುದಿಲ್ಲ. ಪ್ರತಿ ಸಂಬಂಧದಲ್ಲಿಯೂ ತಪ್ಪುಗಳಿಗೆ ಅವಕಾಶವಿರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ತಪ್ಪುಗಳನ್ನು ಒಪ್ಪಿಕೊಂಡು ಕ್ಷಮೆ ಕೇಳುವುದು ಮತ್ತು ಪರಸ್ಪರ ಕ್ಷಮಿಸುವುದು ನಮ್ಮ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಸಾಧನವಾಗಿದೆ. ನಾವು ಕ್ಷಮೆ ಕೇಳಿದಾಗ ನಾವು ನಮ್ಮ ತಪ್ಪುಗಳನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತೇವೆ. ಇದರ ಮೂಲಕ ನಮ್ಮ ಸಂಬಂಧಗಳನ್ನು ಸುಧಾರಿಸಲು ನಾವು ಪ್ರಯತ್ನಿಸುತ್ತೇವೆ. ಅದೇ ರೀತಿ ನಾವು ಯಾರನ್ನಾದರೂ ಕ್ಷಮಿಸಿದಾಗ ನಾವು ಆ ವ್ಯಕ್ತಿಗೆ ಒಂದು ಎರಡನೇ ಅವಕಾಶವನ್ನು ನೀಡುತ್ತೇವೆ. ಇದರಿಂದ ನಮ್ಮ ಸಂಬಂಧಕ್ಕೆ ಹೊಸ ಪ್ರಾರಂಭ ಸಿಗುತ್ತದೆ. ಈ ಕ್ಷಮೆ ಮತ್ತು ಮನ್ನಣೆಯ ಗುಣಗಳು ನಮ್ಮ ಸಂಬಂಧಗಳನ್ನು ದೀರ್ಘಕಾಲದ ಮತ್ತು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತವೆ. ಈ ಎಲ್ಲದಕ್ಕೂ ಆಧಾರ ಪ್ರೀತಿ ಮತ್ತು ವಾತ್ಸಲ್ಯವು ಯಾವುದೇ ಸಂಬಂಧದ ಆತ್ಮವಾಗಿದೆ. ಪ್ರೀತಿ ಮತ್ತು ವಾತ್ಸಲ್ಯವಿಲ್ಲದೆ ಸಂಬಂಧದಲ್ಲಿ ಯಾವುದೇ ಜೀವಂತಿಕೆ ಇರುವುದಿಲ್ಲ. ನಾವು ಯಾರನ್ನಾದರೂ ಪ್ರೀತಿಸಿದಾಗ ನಾವು ಅವರ ಸುಖ ಮತ್ತು ದುಃಖಗಳಲ್ಲಿ ಪಾಲುದಾರರಾಗುತ್ತೇವೆ. ನಮ್ಮನ್ನು ಪರಸ್ಪರ ಸಂಪರ್ಕಿಸುವ ಮತ್ತು ನಮ್ಮ ಸಂಬಂಧವನ್ನು ಆಳವಾಗಿಸುವ ಶಕ್ತಿಯೇ ಈ ಪ್ರೀತಿ. ಪ್ರಾಮಾಣಿಕತೆ ವಿಶ್ವಾಸದ ಅಡಿಗಲ್ಲು. ಯಾವುದೇ ಸಂಬಂಧದಲ್ಲಿ ಪ್ರಾಮಾಣಿಕತೆಯು ಅತ್ಯಂತ ದೊಡ್ಡ ಮತ್ತು ಪ್ರಮುಖವಾದ ಬಲವಾದ ಅಡಿಪಾಯವಾಗಿದೆ. ನಾವು ಯಾರೊಂದಿಗಾದರೂ ಪ್ರಾಮಾಣಿಕವಾಗಿ ವರ್ತಿಸಿದಾಗ ನಾವು ಆ ಸಂಬಂಧದಲ್ಲಿ ವಿಶ್ವಾಸ ಮತ್ತು ದೃಢ ನಂಬಿಕೆಯ ಅಡಿಪಾಯವನ್ನು ಹಾಕುತ್ತೇವೆ. ಪ್ರಾಮಾಣಿಕತೆಯು ನಮ್ಮ ಸಂಬಂಧಗಳನ್ನು ಬಲಪಡಿಸುವುದು ಮಾತ್ರವಲ್ಲ, ಅದು ನಮ್ಮನ್ನು ಆಂತರಿಕವಾಗಿ ಬಲಶಾಲಿಗಳನ್ನಾಗಿ ಮಾಡುತ್ತದೆ. ಜೀವನದಲ್ಲಿ ಸಂಬಂಧಗಳಲ್ಲಿ ಏರಿಳಿತಗಳು ಇರುವುದು ಸಹಜ. ಈ ಸವಾಲುಗಳನ್ನು ಎದುರಿಸಲು ನಮಗೆ ಸಹಾಯ ಮಾಡುವ ಅತ್ಯಂತ ಪ್ರಮುಖ ಗುಣವೇ ಪ್ರಾಮಾಣಿಕತೆ. ನಾವು ನಮ್ಮ ಸಂಬಂಧದಲ್ಲಿ ಪ್ರಾಮಾಣಿಕರಾಗಿದ್ದಾಗ ಆ ಸಂಬಂಧವು ಅಡೆತಡೆಗಳನ್ನು ಮೀರಿ ಬಲಗೊಳ್ಳುತ್ತದೆ. ಈ ಪ್ರಾಮಾಣಿಕತೆಗೆ ಸಂಬಂಧಿಸಿದಂತೆ ರಾಮು ಮತ್ತು ಶ್ಯಾಮು ಎಂಬ ಆತ್ಮೀಯ ಗೆಳೆಯ ಕಥೆಯನ್ನು ನಾವು ನೋಡೋಣ. ಒಂದೇ ಹಳ್ಳಿಯಲ್ಲಿ ರಾಮು ಮತ್ತು ಶ್ಯಾಮು ಎಂಬ ಇಬ್ಬರು ಒಳ್ಳೆಯ ಸ್ನೇಹಿತರಿದ್ದರು. ಅವರು ಬಾಲ್ಯದಿಂದಲೂ ಒಟ್ಟಿಗೆ ಆಡುತ್ತಾ ಓದುತ್ತಾ ಬೆಳೆದಿದ್ದರು. ಅವರ ಸ್ನೇಹ ಆಳವಾಗಿತ್ತು ಮತ್ತು ಅವರು ಪರಸ್ಪರ ಸಂಪೂರ್ಣವಾಗಿ ನಂಬಿದ್ದರು. ಒಂದು ದಿನ ರಾಮು ತನ್ನ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ದೂರದ ನಗರಕ್ಕೆ ಹೋಗಬೇಕಾಯಿತು. ಹೊರಡುವ ಮೊದಲು ಅವನು ಶ್ಯಾಮುವಿಗೆ ಹೀಗೆ ಹೇಳಿದ, ಶ್ಯಾಮು, ನಾನು ಸ್ವಲ್ಪ ಹಣವನ್ನು ನಿನ್ನ ಬಳಿ ಸುರಕ್ಷಿತವಾಗಿ ಇಟ್ಟು ಹೋಗುತ್ತಿದ್ದೇನೆ. ನನಗೆ ಅಗತ್ಯ ಬಂದಾಗ ನಾನು ಹಿಂತಿರುಗಿ ಬಂದು ಅದನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದನು. ಶ್ಯಾಮು ತನ್ನ ಗೆಳೆಯನ ಮಾತನ್ನು ಕೇಳಿ ಪ್ರಾಮಾಣಿಕವಾಗಿ ರಾಮುವಿನ ಹಣವನ್ನು ತೆಗೆದುಕೊಂಡು ಸುರಕ್ಷಿತವಾಗಿ ಇರಿಸಿದನು. ಕೆಲವು ವರ್ಷಗಳ ನಂತರ ರಾಮು ಹಳ್ಳಿಗೆ ಹಿಂದಿರುಗಿದನು. ನಗರದಲ್ಲಿ ಅವನು ಅನೇಕ ಕಷ್ಟಗಳನ್ನು ಎದುರಿಸಿ ಬಹಳಷ್ಟು ಬದಲಾಗಿದನು. ಅವನು ಶ್ಯಾಮುವನ್ನು ಭೇಟಿಯಾದ ತಕ್ಷಣ ಶ್ಯಾಮು ತಡಮಾಡದೆ ರಾಮು ತನಗೆ ಕೊಟ್ಟಿದ್ದ ಹಣವನ್ನು ಹಿಂದಿರುಗಿಸಿದನು. ಆಗ ರಾಮು ಆ ಹಣವನ್ನು ತೆಗೆದುಕೊಳ್ಳಲು ನಿರಾಕರಿಸಿದನು. ಅವನು ಶ್ಯಾಮುವಿಗೆ, ಶ್ಯಾಮು, ನೀನು ಈ ಹಣವನ್ನು ಇಷ್ಟು ವರ್ಷಗಳ ಕಾಲ ಸುರಕ್ಷಿತವಾಗಿ ಇಟ್ಟಿದ್ದೀಯೆ ಎಂದರೆ ನೀನು ನಿಜವಾದ ಸ್ನೇಹಿತ. ಆದರೆ ನನಗೆ ಈಗ ಈ ಹಣದ ಅಗತ್ಯವಿಲ್ಲ. ನಾನು ನಗರದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಸಾಕಷ್ಟು ಹಣ ಸಂಪಾದಿಸಿದ್ದೇನೆ. ಆದ್ದರಿಂದ ನೀನೇ ಈ ಹಣವನ್ನು ಇಟ್ಟುಕೋ ಎಂದು ಒತ್ತಾಯಿಸಿದನು. ರಾಮುವಿನ ಮಾತುಗಳನ್ನು ಕೇಳಿ ಶ್ಯಾಮುವು ಗಂಭೀರವಾಗಿ ಉತ್ತರಿಸಿದನು, ರಾಮು, ಇದು ನಿನ್ನ ಹಣ. ನಾನು ಇದನ್ನು ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ನಾನು ಅದನ್ನು ಪ್ರಾಮಾಣಿಕವಾಗಿ ಕೇವಲ ಕಾಪಾಡಿದೆ ಅಷ್ಟೇ. ಗೆಳೆಯನೇ, ಸ್ನೇಹದಲ್ಲಿ ಪ್ರಾಮಾಣಿಕತೆಯೇ ಅತ್ಯಂತ ಮುಖ್ಯವಾದದ್ದು. ನೀನು ಈ ಹಣವನ್ನು ತೆಗೆದುಕೊಳ್ಳದಿದ್ದರೆ ನಾನು ನನ್ನ ಪ್ರಾಮಾಣಿಕತೆಯನ್ನೇ ಅನುಮಾನಿಸಬೇಕಾಗುತ್ತದೆ. ಶ್ಯಾಮುವಿನ ಪ್ರಾಮಾಣಿಕತೆಯ ಈ ಮಾತುಗಳಿಂದ ರಾಮು ತುಂಬಾ ಪ್ರಭಾವಿತನಾದನು.
ಅವನು ಶ್ಯಾಮುವಿಗೆ ಧನ್ಯವಾದ ಹೇಳಿ ಹಣವನ್ನು ಹಿಂತಿರುಗಿಸಿದನು. ಅವರ ಸ್ನೇಹವು ಇನ್ನಷ್ಟು ಆಳವಾಯಿತು. ಏಕೆಂದರೆ ಇಬ್ಬರಿಗೂ ತಮ್ಮ ಸಂಬಂಧವು ಕೇವಲ ಸ್ನೇಹದ ಮೇಲೆ ಮಾತ್ರವಲ್ಲ, ಪ್ರಾಮಾಣಿಕತೆ ಮತ್ತು ವಿಶ್ವಾಸದ ಬಲವಾದ ಅಡಿಪಾಯದ ಮೇಲೆ ನಿಂತಿದೆ ಎಂದು ಸ್ಪಷ್ಟವಾಗಿ ಅರ್ಥವಾಯಿತು. ಪ್ರಾಮಾಣಿಕತೆಯು ಕರ್ಮದ ಒಂದು ಭಾಗ. ಗೀತೆಯು ಹೇಳುವಂತೆ, ನಿಮ್ಮ ಕರ್ಮದಲ್ಲಿನ ಪ್ರಾಮಾಣಿಕತೆಯೇ ನಿಮ್ಮ ಆತ್ಮದ ಸತ್ಯವಾಗಿದೆ. ಸಂಪತ್ತಿಗಿಂತ ಸಂಬಂಧಗಳ ಮೌಲ್ಯ. ಸಂಬಂಧಗಳಿಗೆ ಬೆಲೆ ಕೊಡುವುದು ಸಹ ಬಹಳ ಮುಖ್ಯವಾದ ಕರ್ತವ್ಯ. ನಾವು ಸಂಬಂಧಗಳಿಗೆ ಮೌಲ್ಯ ನೀಡಿದಾಗ ನಾವು ಅವುಗಳನ್ನು ಬಲಪಡಿಸುತ್ತೇವೆ ಮತ್ತು ಶಾಶ್ವತವಾಗಿಸುತ್ತೇವೆ. ಸಂಬಂಧಗಳ ಮೌಲ್ಯ ಎಂದರೆ ನಮ್ಮ ಜೀವನದಲ್ಲಿ ಇರುವ ಜನರನ್ನು ನಾವು ಗೌರವಿಸಬೇಕು ಮತ್ತು ಅವರ ಭಾವನೆಗಳು ಹಾಗೂ ಅಗತ್ಯಗಳನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಶ್ರಮಜೀವಿ ವಾಸಿಸುತ್ತಿದ್ದ. ಅವನು ಹಗಲು ರಾತ್ರಿ ಕೆಲಸ ಮಾಡುತ್ತಿದ್ದನು. ಅವನು ಹೆಚ್ಚು ಹಣವನ್ನು ಗಳಿಸಿದರೆ ತನ್ನ ಕುಟುಂಬವು ಸಂತೋಷವಾಗಿರುತ್ತಾರೆ ಎಂದು ದೃಢವಾಗಿ ಭಾವಿಸಿದ್ದನು. ಆದ್ದರಿಂದ ಅವನು ತನ್ನ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಬದಲು ಯಾವಾಗಲೂ ತನ್ನ ಕೆಲಸಕ್ಕೆ ಆದ್ಯತೆ ನೀಡುತ್ತಿದ್ದನು. ಆ ವ್ಯಕ್ತಿ ಹೀಗೆ ಯೋಚಿಸುತ್ತಿದ್ದನು: ಒಂದು ದಿನ ನಾನು ಸಂಪತ್ತನ್ನು ಗಳಿಸಿ ಶ್ರೀಮಂತನಾದಾಗ ನಾನು ನನ್ನ ಕುಟುಂಬದೊಂದಿಗೆ ಸಮಯ ಕಳೆಯುತ್ತೇನೆ ಮತ್ತು ಸ್ನೇಹಿತರನ್ನು ಭೇಟಿಯಾಗುತ್ತೇನೆ. ಅವನು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿದನು. ಅವನ ವ್ಯಾಪಾರ ಬೆಳೆಯಿತು ಮತ್ತು ಅವನ ಸಂಪತ್ತು ಹೆಚ್ಚಾಯಿತು. ಆದರೆ ಅದೇ ಸಮಯದಲ್ಲಿ ಅವನ ಸಂಬಂಧಗಳಲ್ಲಿ ಕ್ರಮೇಣ ಬಿರುಕುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಒಂದು ದಿನ ಆ ವ್ಯಕ್ತಿ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾದನು. ಆಗ ಅವನು ಕೆಲಸದಿಂದ ವಿರಾಮ ತೆಗೆದುಕೊಂಡು ಮನೆಯಲ್ಲಿ ಉಳಿಯಬೇಕಾಯಿತು. ಮನೆಯಲ್ಲಿ ಉಳಿದಾಗ ತನ್ನ ಕುಟುಂಬವು ತನ್ನೊಂದಿಗೆ ಸಂತೋಷವಾಗಿಲ್ಲ ಎಂದು ಅವನು ಅರಿತುಕೊಂಡನು. ಅವನ ಮಗ ದೂರ ಸರಿದಿದ್ದನು. ಅವನ ಹೆಂಡತಿ ಅವನೊಂದಿಗೆ ಬಹಳ ಕಡಿಮೆ ಮಾತನಾಡುತ್ತಿದ್ದಳು ಮತ್ತು ಅವನ ಸ್ನೇಹಿತರು ಅವನನ್ನು ಭೇಟಿಯಾಗಲು ಬರುತ್ತಿರಲಿಲ್ಲ. ಕ್ರಮೇಣ ಆ ವ್ಯಕ್ತಿ ತಾನು ಜೀವನದ ಅತ್ಯಂತ ಮುಖ್ಯವಾದ ಅಂಶವನ್ನು ನಿರ್ಲಕ್ಷಿಸಿದ್ದಾನೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದನು. ಅವನು ಹಣವು ಸಂತೋಷವನ್ನು ಖರೀದಿಸಬಹುದು ಎಂದು ಭಾವಿಸಿದ್ದನು. ಆದರೆ ಈಗ ಅವನಿಗೆ ನಿಜವಾದ ಸಂತೋಷವು ಸಂಪತ್ತಿನಲ್ಲಿಲ್ಲ, ಬದಲಿಗೆ ಸಂಬಂಧಗಳಲ್ಲಿ ಅಡಗಿದೆ ಎಂದು ಅರಿವಾಯಿತು. ಅವನು ತನ್ನ ಕುಟುಂಬ ಮತ್ತು ಸ್ನೇಹಿತರಲ್ಲಿ ಕ್ಷಮೆಯಾಚಿಸಿದನು ಮತ್ತು ಹೀಗೆ ಹೇಳಿದನು: ನಾನು ಯಾವಾಗಲೂ ಹಣವು ನಿಮ್ಮನ್ನು ಸಂತೋಷವಾಗಿ ಇರಿಸುತ್ತದೆ ಎಂದು ಭಾವಿಸಿದೆ. ಆದರೆ ಈಗ ನನಗೆ ತಿಳಿದಿದೆ, ನಿಜವಾದ ಸಂತೋಷವು ನಿಮ್ಮೊಂದಿಗೆ ಕಳೆಯುವ ಕ್ಷಣಗಳಲ್ಲಿ ಅಡಗಿದೆ. ನಾವೆಲ್ಲರೂ ಒಟ್ಟಿಗೆ ಸಮಯ ಕಳೆಯಬೇಕು, ಮಾತನಾಡಬೇಕು ಮತ್ತು ಪರಸ್ಪರ ಜೊತೆಯಾಗಿರಬೇಕು ಎಂದು ನಾನು ಬಯಸುತ್ತೇನೆ. ಸಂಬಂಧಗಳ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ನಾವು ಗಳಿಸುವ ಸಂಪತ್ತು ಕೇವಲ ಮಣ್ಣಿನಂತೆ. ಕೃಷ್ಣನು ಹೇಳುವಂತೆ, ಪ್ರೀತಿ ಮತ್ತು ಬಾಂಧವ್ಯಗಳ ಕರ್ಮವು ಕೇವಲ ವಸ್ತುವಿನಲ್ಲಿಲ್ಲ, ಅದು ಭಾವನೆಗಳಲ್ಲಿದೆ. ಸ್ನೇಹ ಮತ್ತು ಅದರ ಅಸಾಧಾರಣ ಶಕ್ತಿ. ಸ್ನೇಹದ ಬಗ್ಗೆ ಒಂದು ಸುಂದರವಾದ ಮಾತು ಇದೆ. ಒಂದು ದಿನ ಪ್ರೀತಿಯು ಸ್ನೇಹವನ್ನು ಹೀಗೆ ಕೇಳಿತು: ನಾನು ಇರುವ ಕಡೆ ನಿನ್ನ ಕೆಲಸವೇನು? ಸ್ನೇಹವು ಉತ್ತರಿಸಿತು: ನೀನು ಎಲ್ಲೆಲ್ಲಿ ವಿಫಲವಾಗುತ್ತೀಯೋ ಅಲ್ಲಿ ನನ್ನ ಹೆಸರು ಇರುತ್ತದೆ. ನಮ್ಮ ಸ್ನೇಹಿತರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರಿ, ಮಾತನಾಡುತ್ತಾ ಇರಿ. ಏಕೆಂದರೆ ಸಂವಹನವಿಲ್ಲದ ಮುಚ್ಚಿದ ಮನೆಗಳಲ್ಲಿ ಜೇಡರಬಲೆಗಳು ಹೆಚ್ಚಾಗಿ ಸೇರಿಕೊಳ್ಳುತ್ತವೆ. ನಿಮ್ಮ ಸ್ನೇಹಿತರು ಪ್ರಗತಿ ಸಾಧಿಸಿದಾಗ ಅವನು ನನ್ನ ಸ್ನೇಹಿತ ಎಂದು ನೀವು ಹೆಮ್ಮೆಯಿಂದ ಹೇಳಿ ಮತ್ತು ಅವರು ತೊಂದರೆಯಲ್ಲಿರುವಾಗ ನಾನು ಅವರ ಸ್ನೇಹಿತ ಎಂದು ಹೆಮ್ಮೆಯಿಂದ ಹೇಳಿ. ನಿಜವಾದ ಸ್ನೇಹಿತ ಎಂದರೆ ಯಾರು? ಎಲ್ಲರೂ ನಮ್ಮನ್ನು ಬೆಂಬಲಿಸಿದಾಗ ನಮಗೆ ಬೆಂಬಲ ನೀಡುವವನಲ್ಲ, ಬದಲಿಗೆ ಎಲ್ಲರೂ ಕೈಬಿಟ್ಟಾಗ ನಮ್ಮ ಬೆಂಬಲಕ್ಕೆ ನಿಲ್ಲುವವನೇ ನಿಜವಾದ ಸ್ನೇಹಿತ.
ಜನರು ಹೆಚ್ಚಾಗಿ ಹೇಳುತ್ತಾರೆ, ಹೃದಯವನ್ನು ಆವರಿಸುವಷ್ಟು ಸ್ನೇಹವನ್ನು ಮಾಡಬೇಡಿ. ಆದರೆ ನಾವು ಹೇಳುತ್ತೇವೆ, ನಿಮ್ಮ ಶತ್ರು ಕೂಡ ನಿಮ್ಮನ್ನು ಪ್ರೀತಿಸುವಷ್ಟು ಸ್ನೇಹವನ್ನು ಮಾಡಿ. ಸಾಮರ್ಥ್ಯವುಳ್ಳವರನ್ನು ತಲೆಬಾಗಿಸುವ ಶಕ್ತಿ ಸ್ನೇಹಕ್ಕೆ ಮಾತ್ರ ಇದೆ. ಇದಕ್ಕೆ ಸುಧಾಮನ ಉದಾಹರಣೆಯೇ ಸಾಕು. ಸುಧಾಮನಿಗೆ ಶ್ರೀಕೃಷ್ಣನ ಮುಂದೆ ಹೆಜ್ಜೆ ಹಾಕುವ ಶಕ್ತಿ ಇರಲಿಲ್ಲವೇನೋ, ಆದರೆ ಅವರ ಸ್ನೇಹದ ಶಕ್ತಿ ಅಸಾಧಾರಣವಾಗಿತ್ತು. ಜೀವನದಲ್ಲಿ ಸಂಪಾದಿಸಬೇಕಾದ ಅತಿದೊಡ್ಡ ಸಂಪತ್ತು ನಿಮ್ಮಂತಹ ಸ್ನೇಹಿತರನ್ನು ಪಡೆಯುವುದಕ್ಕಿಂತ ದೊಡ್ಡ ಪೂಜೆ ಇನ್ನೇನಿದೆ? ನಿಜವಾದ ಸ್ನೇಹಿತನು ನಿಮ್ಮ ದಾರಿಗೆ ಎಂದಿಗೂ ಅಡ್ಡ ಬರುವುದಿಲ್ಲ, ಹೊರತು ನೀವು ತಪ್ಪು ಮಾರ್ಗದಲ್ಲಿ ಹೋಗುತ್ತಿದ್ದರೆ ಮಾತ್ರ. ಗುರಿಗಳತ್ತ ಹಾರುವುದು ಹದ್ದುಗಳ ಸಹವಾಸ. ಈಗ ನಾವು ಶ್ರೀಕೃಷ್ಣನ ಮತ್ತೊಂದು ಪ್ರಮುಖ ಬೋಧನೆ, ಅಂದರೆ ನಮ್ಮ ವೈಯಕ್ತಿಕ ಬೆಳವಣಿಗೆ ಮತ್ತು ಛಲದ ಬಗ್ಗೆ ನೋಡೋಣ. ನೀವು ಹದ್ದಿನಂತೆ ಆಕಾಶದಲ್ಲಿ ಹಾರಲು ಬಯಸಿದರೆ ನೀವು ಪಾರಿವಾಳಗಳ ಸಹವಾಸವನ್ನು ತ್ಯಜಿಸಬೇಕಾಗುತ್ತದೆ. ಈ ಮಾತು ಸರಳವಾಗಿ ಕಂಡರೂ ಇದರ ಆಳವಾದ ಅರ್ಥವಿದೆ. ಪಾರಿವಾಳವು ಸುರಕ್ಷಿತ ವಲಯದಲ್ಲಿ ಇರಲು ಬಯಸುತ್ತದೆ, ಆದರೆ ಹದ್ದು ಎತ್ತರಕ್ಕೆ ಹಾರಲು ತ್ಯಾಗ ಮಾಡುತ್ತದೆ. ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಸಾಧಿಸಲು ತ್ಯಾಗವಿಲ್ಲದೆ ಏನನ್ನೂ ಸಾಧಿಸಲಾಗುವುದಿಲ್ಲ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಎದ್ದು ನಿಮ್ಮ ಗುರಿಯತ್ತ ಶ್ರದ್ಧೆಯಿಂದ ಕೆಲಸ ಮಾಡಲು ಪ್ರಾರಂಭಿಸಿ. ನಿಮ್ಮಲ್ಲಿ ಉತ್ಸಾಹ ಮತ್ತು ದೃಢ ಸಂಕಲ್ಪ ಇರಲಿ. ಕಷ್ಟಪಟ್ಟು ದುಡಿದ ಫಲವೇ ಯಶಸ್ಸು ಎಂಬ ನಂಬಿಕೆಯನ್ನು ಇಟ್ಟುಕೊಳ್ಳಿ. ಸಣ್ಣ ಬದಲಾವಣೆಯು ಯಶಸ್ಸಿನ ಪಯಣದ ಒಂದು ಭಾಗವಾಗಿದೆ. ಜೀವನದಲ್ಲಿ ಶಾಂತಿ ಮತ್ತು ಸಂತೃಪ್ತಿ ಬೇಕಿದ್ದರೆ ಇತರರ ಬಗ್ಗೆ ದೂರು ನೀಡುವುದಕ್ಕಿಂತ ನಿಮ್ಮನ್ನು ನೀವೇ ಬದಲಾಯಿಸಿಕೊಳ್ಳುವುದು ಉತ್ತಮ. ತಾಳ್ಮೆಯಿಂದಿರಿ ಮತ್ತು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿ. ನಿಮ್ಮ ಅದೃಷ್ಟವು ನಿಮಗೆ ಮಾತ್ರ ಸಿಗುತ್ತದೆ, ಬೇರೆ ಯಾರಿಗೂ ಅಲ್ಲ. ಹೆಚ್ಚು ಮಾತನಾಡುವವರು ಮಹತ್ತರವಾದ ಸಾಧನೆ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀವು ದೊಡ್ಡ ವ್ಯಕ್ತಿಯಾಗಲು ಬಯಸಿದರೆ ನಿಮ್ಮ ಆಲೋಚನೆಯನ್ನು ಏಕೆ ಚಿಕ್ಕದಾಗಿ ಇಟ್ಟುಕೊಳ್ಳುತ್ತೀರಿ? ನಿಮ್ಮ ಆಲೋಚನೆಗಳನ್ನು ದೊಡ್ಡದಾಗಿ ಮಾಡಿ. ಆಗ ನೀವು ದೊಡ್ಡವರಾಗುತ್ತೀರಿ. ಜೀವನದ ಆಟ ನಿರಂತರವಾಗಿ ಮುಂದುವರಿಯುತ್ತದೆ. ಇಂದು ನಿಮ್ಮ ಸರದಿ ಬರಬಹುದು, ನಾಳೆ ಮತ್ತೊಬ್ಬರ ಸರದಿ ಇರಬಹುದು. ಇಂದು ನಿಮ್ಮ ತಪ್ಪುಗಳಿಂದ ಉಂಟಾದ ಟೀಕೆಗಳ ಶಬ್ದವು ಒಂದು ದಿನ ಭವ್ಯವಾದ ಚಪ್ಪಾಳೆಯಾಗಿ ಬದಲಾಗುವಷ್ಟು ಕಷ್ಟಪಟ್ಟು ಕೆಲಸ ಮಾಡಿ. ನೀವು ಯಾವುದರ ಬಗ್ಗೆ ಉತ್ಸಾಹ ಹೊಂದಿದ್ದೀರೋ ಅದಕ್ಕಾಗಿ ನಿಮ್ಮ ಜೀವನವನ್ನೇ ಮುಡಿಪಾಗಿ ಇಡಿ. ವೈಫಲ್ಯವನ್ನು ಗೆಲ್ಲುವ ವಜ್ರದ ಕಥೆ. ಪ್ರತಿ ವ್ಯಕ್ತಿಯ ಜೀವನದಲ್ಲಿ ಒಂದು ಅಡಗಿರುವ ವಜ್ರವಿದೆ. ಕೆಲವರ ವಜ್ರವು ಬೆಳಕಿಗೆ ಬರುವುದಿಲ್ಲ. ನೀವು ನಿರಂತರವಾಗಿ ಮಾಡುತ್ತಿರುವ ಕಠಿಣ ಪರಿಶ್ರಮವು ನಾಳೆ ನಿಮಗೆ ಖಂಡಿತವಾಗಿಯೂ ಯಶಸ್ಸನ್ನು ನೀಡುತ್ತದೆ. ನಿಮ್ಮನ್ನು ನೀವೇ ಈ ಕಠಿಣ ಪರಿಶ್ರಮದ ಬೆಂಕಿಯಲ್ಲಿ ಹಾಕಿರಿ. ಈ ಬೆಂಕಿ ನಾಳೆ ನಿಮ್ಮನ್ನು ಪ್ರಕಾಶಮಾನವಾದ ವಜ್ರವನ್ನಾಗಿ ಮಾಡುತ್ತದೆ. ಆತ್ಮಸಾಕ್ಷಿಗೆ ಎಂದಿಗೂ ಸೋಲಬೇಡಿ. ನಾನೇ ನನ್ನನ್ನು ಸೋಲಿಸಲು ಬಿಡದಿದ್ದರೆ ಇತರರು ನನ್ನನ್ನು ಸೋಲಿಸಲು ಸಾಧ್ಯವೇ? ಛತ್ರಿಯು ಮಳೆಯನ್ನು ತಡೆಯಲು ಸಾಧ್ಯವಿಲ್ಲ, ಆದರೆ ಅದು ಮಳೆಯಲ್ಲಿ ನಿಲ್ಲುವ ಧೈರ್ಯವನ್ನು ಖಂಡಿತವಾಗಿಯೂ ನೀಡುತ್ತದೆ. ಅದೇ ರೀತಿ ಕಷ್ಟಗಳು ನಿಮ್ಮನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಸಾಧ್ಯವಿಲ್ಲ, ಆದರೆ ಅವುಗಳನ್ನು ಎದುರಿಸುವ ಶಕ್ತಿಯನ್ನು ನಿಮ್ಮ ಛಲ ನೀಡುತ್ತದೆ. ಯಾರ ಸಂಪರ್ಕಪಟ್ಟಿಯಲ್ಲಿ ನೀವು ಇರಲು ಇಷ್ಟಪಡುವುದಿಲ್ಲವೋ ಅವರೇ ಒಂದು ದಿನ ನಿಮ್ಮನ್ನು ಗೂಗಲ್ನಲ್ಲಿ ಹುಡುಕುವಷ್ಟು ಶಾಂತವಾಗಿ ಮತ್ತು ಶಕ್ತಿಯುತವಾಗಿ ಕೆಲಸ ಮಾಡಿ. ಇಂದು ನೀವು ಅನುಭವಿಸುತ್ತಿರುವ ನೋವು ನಾಳೆ ನೀವು ಅನುಭವಿಸುವ ಬಲವಾಗಿರುತ್ತದೆ. ಜೀವನದಲ್ಲಿ ಗೆಲುವು ಮತ್ತು ಸೋಲು ನಮ್ಮ ಮಾನಸಿಕ ಚಿಂತನೆಯಿಂದ ನಿರ್ಮಾಣವಾಗುತ್ತದೆ. ಯಾರು ಮನಸ್ಸಿನಲ್ಲಿ ಒಪ್ಪಿಕೊಳ್ಳುತ್ತಾರೋ ಅವರು ಸೋಲುತ್ತಾರೆ. ಯಾರು ದೃಢ ಸಂಕಲ್ಪ ಮಾಡುತ್ತಾರೋ ಅವರು ಗೆಲ್ಲುತ್ತಾರೆ. ಮಾತನಾಡಲು ಆತ್ಮವಿಶ್ವಾಸವಿರಲಿ.
ಏನನ್ನಾದರೂ ಮಾಡುವಲ್ಲಿ ದೃಢ ನಂಬಿಕೆ ಇಡಿ. ನಿದ್ರೆಯಿಲ್ಲದ ರಾತ್ರಿಗಳಿಗೆ ಕಾರಣವಾದ ಕನಸುಗಳನ್ನು ಪೂರೈಸಲು ಸಂಕಲ್ಪ ಮಾಡಿ. ಸೋಲನ್ನು ಕೂಡ ಸಹಿಸಿಕೊಳ್ಳುವುದನ್ನು ಕಲಿಯಿರಿ, ಏಕೆಂದರೆ ನೀವು ಒಂದೇ ಪ್ರಯತ್ನದಲ್ಲಿ ಗೆಲ್ಲುವುದು ಅವಶ್ಯಕವಲ್ಲ. ಇಂದು ಕಷ್ಟಪಟ್ಟು ಕೆಲಸ ಮಾಡಿ. ನಾಳೆ ನೀವು ಹೊರಹೊಮ್ಮಿದಾಗ ನೀವು ಎಲ್ಲರಿಗಿಂತ ವಿಭಿನ್ನರಾಗಿ ಕಾಣಬೇಕು. ಜೀವನದಲ್ಲಿ ನೀವು ಎಷ್ಟು ಬಾರಿ ಸೋತಿದ್ದೀರಿ ಎಂಬುದು ಮುಖ್ಯವಲ್ಲ, ಏಕೆಂದರೆ ನೀವು ಗೆಲ್ಲಲು ಮಾತ್ರ ಈ ಜಗತ್ತಿನಲ್ಲಿ ಜನಿಸಿದ್ದೀರಿ. ಕಷ್ಟದ ಸಮಯದಲ್ಲಿ ನಮ್ಮ ಅತಿದೊಡ್ಡ ಬೆಂಬಲವೆಂದರೆ ಆಶಯ. ಅದು ಸಿಹಿ ನಗುವಿನೊಂದಿಗೆ ನಿಮ್ಮ ಕಿವಿಯಲ್ಲಿ ಪಿಸುಗುಡುತ್ತದೆ, ಎಲ್ಲವೂ ಸರಿಯಾಗುತ್ತದೆ. ಇದು ಕೃಷ್ಣ ಪರಮಾತ್ಮನ ಕರ್ಮದ ನಿಯಮ. ಸತತ ಪ್ರಯತ್ನವಿದ್ದರೆ ನಿಮಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಧೈರ್ಯ ಮತ್ತು ಯಶಸ್ಸಿನ ಸಂಕಲ್ಪ. ಜನರು ಯೋಚಿಸಲು ಸಾಧ್ಯವಾಗದ್ದನ್ನು ಮಾಡಿ. ಶಕ್ತಿ ಮತ್ತು ಧೈರ್ಯದಿಂದ ಏನು ಮಾಡಬಹುದು ಎಂದು ಊಹಿಸಿ. ವೈಫಲ್ಯವನ್ನು ಎದುರಿಸುವ ಧೈರ್ಯ ನಿಮ್ಮಲ್ಲಿ ಇಲ್ಲದಿದ್ದರೆ ಅಲ್ಲಿಯವರೆಗೆ ನೀವು ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ಬಿರುಗಾಳಿಯನ್ನು ಬದುಕಿ ಉಳಿಯುವವರೇ ಜಗತ್ತನ್ನು ಬದಲಾಯಿಸುವವರು. ನಿಮಗೆ ಏನನ್ನಾದರೂ ಮಾಡುವ ಬಯಕೆ ಇದ್ದರೆ ಈ ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ. ನಿಮ್ಮ ನಡತೆ ಭೂಮಿಯ ಮೇಲಿದ್ದಾಗ ಜಗತ್ತಿಗೆ ಒಂದು ಉದಾಹರಣೆಯನ್ನು ನೀಡುವಂತಹ ಕೆಲಸ ಮಾಡಿ. ಗಡಿಯಾರ ಮಾಡುವಂತೆ ನೀವು ಕೂಡ ಮುಂದುವರಿಯುತ್ತಲೇ ಇರಿ. ಇಂದು ಇಲ್ಲದಿದ್ದರೆ ನಾಳೆ ಯಶಸ್ಸು ಖಂಡಿತವಾಗಿಯೂ ನಿಮ್ಮ ಪಾದಗಳನ್ನು ಚುಂಬಿಸುತ್ತದೆ. ನೀವು ಇತರರಿಂದ ಕಡಿಮೆ ನಿರೀಕ್ಷೆಗಳನ್ನು ಇಟ್ಟುಕೊಂಡರೆ ಮತ್ತು ನಿಮ್ಮ ಮೇಲೆ ಹೆಚ್ಚು ವಿಶ್ವಾಸವಿಟ್ಟರೆ ನಿಮ್ಮ ಜೀವನವು ಹಗುರವಾಗುತ್ತದೆ. ನೀವು ವಿಫಲರಾಗುವುದನ್ನು ನೋಡಲು ಬಯಸುವವರಿಗಾಗಿ ನೀವು ಯಶಸ್ವಿಯಾಗಬಾರದು. ಸಮಯ ಬದಲಾಗಿದೆ. ನಿನ್ನೆ ಅವರ ಸಮಯ ಬಂದಿತ್ತು, ಇಂದು ನಿಮ್ಮ ಸಮಯ ಬಂದೆ. ನಿಮ್ಮ ಮಾರ್ಗವನ್ನು ನೀವೇ ಆರಿಸಿಕೊಳ್ಳಿ, ಏಕೆಂದರೆ ನಿಮ್ಮ ಬಗ್ಗೆ ನಿಮಗಿಂತ ಉತ್ತಮವಾಗಿ ಯಾರಿಗೂ ತಿಳಿದಿಲ್ಲ. ಕೇವಲ ಬ್ರೆಡ್ ಅಲ್ಲ, ಆದರೆ ಬದುಕಿನ ಬಗ್ಗೆ ಇರುವ ಆಶಯವು ಎಲ್ಲರನ್ನೂ ಜೀವಂತವಾಗಿರಿಸುತ್ತದೆ. ಬೀದಿಗಳಲ್ಲಿ ಮಲಗುವವರು ಸಹ ತಮ್ಮ ಹಾಸಿಗೆಯ ಪಕ್ಕದಲ್ಲಿ ಸಂತೋಷ ಮರಳುತ್ತದೆ ಎಂದು ಕನಸು ಕಾಣುತ್ತಾರೆ. ಈಗ ನಿಮ್ಮ ಮೇಲೆ ಇರುವ ದುಃಖ ಅಥವಾ ಒತ್ತಡವು ಕೇವಲ ಒಂದು ಎಚ್ಚರಿಕೆ. ಇದು ಪರೀಕ್ಷೆಯ ಅವಧಿ ಎಂದು ಭಾವಿಸಿ. ವ್ಯಕ್ತಿಯು ದೊಡ್ಡವನೋ ಅಥವಾ ಚಿಕ್ಕವನೋ ಎಂಬುದು ಮುಖ್ಯವಲ್ಲ, ಅವನ ಕಥೆ ದೊಡ್ಡದಾಗಿರಬೇಕು. ನಾನು ಸೋತ ನಂತರ ಮತ್ತು ಅತ್ತ ನಂತರವೂ ನಾನು ನಗುತ್ತೇನೆ ಮತ್ತು ಜೀವನದೊಂದಿಗೆ ಮತ್ತೆ ಹೋರಾಡಲು ಸಿದ್ಧನಾಗುತ್ತೇನೆ ಎಂದು ನಾನು ನಿಮಗೆ ಪ್ರತಿ ಬಾರಿ ಹೇಳುತ್ತೇನೆ. ಈ ಬಾರಿ ನನ್ನನ್ನು ಹೆದರಿಸಬೇಡಿ. ನಿಮ್ಮೆಲ್ಲರ ಪ್ರಯತ್ನಗಳು ನನ್ನ ಮೇಲೆ ಕೆಲಸ ಮಾಡುವುದಿಲ್ಲ. ನಾನು ಆಶೀರ್ವಾದಗಳ ಬೆಂಗಾವಲಿನೊಂದಿಗೆ ಜೀವನದ ಮೈದಾನದಲ್ಲಿ ನಿಂತಿದ್ದೇನೆ. ನೀವು ಈಜುವುದನ್ನು ಕಲಿಯಲು ಬಯಸಿದರೆ ನೀವು ನೀರಿನಲ್ಲಿ ಇಳಿಯಬೇಕಾಗುತ್ತದೆ. ದಡದ ಮೇಲೆ ಕುಳಿತು ಯಾರೂ ಈಜುಗಾರರಾಗುವುದಿಲ್ಲ. ನಿಮಗೆ ಅಸೂಯೆ ಪಡುವವರ ಯೋಚನೆ ಮತ್ತು ಸ್ಥಾನಮಾನಕ್ಕಿಂತ ಮಿಲಿಯನ್ ಪಟ್ಟು ದೊಡ್ಡ ಸ್ಥಾನಮಾನ ನಿಮಗೆ ಸಿಗುವ ದಿನ ಬರುತ್ತದೆ. ನಿಂತ ನದಿಗಳಲ್ಲಿ ಇನ್ನೊಬ್ಬರ ಖ್ಯಾತಿಯನ್ನು ಕುಡಿಯಬೇಡಿ. ನಿಂತ ನದಿಗಳು ಸಾಮಾನ್ಯವಾಗಿ ಆಳವಾಗಿರುತ್ತವೆ. ದುಃಖಕ್ಕೆ ಕಾರಣಗಳು ಜೀವನದಲ್ಲಿ ಸಾಕಷ್ಟು ಇವೆ, ಆದರೆ ಯಾವುದೇ ಕಾರಣವಿಲ್ಲದೆ ಸಂತೋಷವಾಗಿರುವ ಮಜವೇ ಬೇರೆ. ಕನಸು ಕಾಣುವವರಿಗೆ ರಾತ್ರಿ ಚಿಕ್ಕದಾಗುತ್ತದೆ ಮತ್ತು ತಮ್ಮ ಕನಸುಗಳನ್ನು ಪೂರೈಸುವವರಿಗೆ ಹಗಲಿನ ಸಮಯವು ಕೆಟ್ಟದಾಗಿರುತ್ತದೆ. ಅದಕ್ಕಾಗಿಯೇ ನಾನು ಮೌನವಾಗಿದ್ದೇನೆ. ನಂತರ ನಾನು ಯಾರು ಎಂದು ನಿಮಗೆ ತಿಳಿಸುತ್ತೇನೆ. ಉಳಿದಿರುವ ಜೀವನವನ್ನು ವಿಶೇಷವಾಗಿಸಲು ನನಗೆ ಕೊಡು. ಒಂದು ವೇಳೆ ಯಾರಿಗಾದರೂ ಸಂತೋಷ ನೀಡಲು ನಿಮಗೆ ಅವಕಾಶ ಸಿಕ್ಕರೆ ಅದನ್ನು ಎಂದಿಗೂ ಬಿಡಬೇಡಿ. ಯಾರ ಮುಖದಲ್ಲಾದರೂ ನಗು ತರಲು ಸಾಧ್ಯವಾದರೆ ಅವರು ಕೇವಲ ದೇವದೂತರು ಮಾತ್ರ.
ನಿಮ್ಮನ್ನು ತಿರಸ್ಕರಿಸಿದವರನ್ನು ಏಕೆ ನೆನಪಿಸಿಕೊಳ್ಳಬೇಕು? ನಿಮ್ಮ ಮುಂದೆ ಇಡೀ ಜೀವನವಿದೆ. ಹೊಸ ಪ್ರಾರಂಭ ಮಾಡೋಣ. ಎಂದಿಗೂ ಕೈಬಿಡಬೇಡಿ. ನಿಮ್ಮ ಮುಂದಿನ ಪ್ರಾರಂಭದಲ್ಲಿ ನಿಮ್ಮ ಜೀವನದಲ್ಲಿ ಅತಿದೊಡ್ಡ ಯಶಸ್ಸು ಸಿಗಬಹುದು ಎಂದು ಯಾರಿಗೆ ಗೊತ್ತು? ನಾವು ಕಷ್ಟಪಟ್ಟು ಈ ಜಗತ್ತಿಗೆ ಹಿಂದಿರುಗಿದ್ದೇವೆ. ಆದ್ದರಿಂದ ಈ ಜೀವನವನ್ನು ಯಾವುದೇ ಬಯಕೆ ಉಳಿಯದಂತೆ ಬದುಕಿ. ಕಠಿಣ ಪರಿಶ್ರಮಕ್ಕಿಂತ ಮುಂಚೆ ಅದೃಷ್ಟವಿಲ್ಲ. ನಿಮ್ಮಲ್ಲಿ ಪ್ರತಿಭೆ ಇದ್ದರೆ ಜಗತ್ತು ಖಂಡಿತವಾಗಿಯೂ ಅದನ್ನು ಮೆಚ್ಚುತ್ತದೆ. ನಿಮ್ಮದೇ ಕನಸುಗಳ ಹಿಂದೆ ಅಷ್ಟು ಓಡಿ, ಒಂದು ದಿನ ನಿಮ್ಮ ಸಾಧನೆಯು ಜನರಿಗೆ ಕನಸಾಗಬೇಕು. ಅವಮಾನಕ್ಕೆ ಸೇಡನ್ನು ಹೋರಾಟದಿಂದ ತೆಗೆದುಕೊಳ್ಳಬಾರದು. ಬದಲಿಗೆ ಎದುರಿಗಿರುವ ವ್ಯಕ್ತಿಗಿಂತ ಹೆಚ್ಚು ಯಶಸ್ವಿಯಾಗುವುದರ ಮೂಲಕ ತೆಗೆದುಕೊಳ್ಳಬೇಕು. ನಿಮ್ಮ ವಿರುದ್ಧ ಹೇಳಿದ್ದನ್ನು ಮೌನವಾಗಿ ಕೇಳಿ. ಸಮಯವು ನಿಮಗೆ ಉತ್ತಮ ಉತ್ತರವನ್ನು ನೀಡುತ್ತದೆ ಎಂದು ನಂಬಿರಿ. ನಿಮ್ಮ ಜೀವನದ ಬಗ್ಗೆ ಎಂದಿಗೂ ಕೋಪಗೊಳ್ಳಬೇಡಿ. ನಿಮ್ಮಂತೆಯೇ ಜೀವನ ಇನ್ನೊಬ್ಬರ ಕನಸು ಎಂದು ತಿಳಿಯಿರಿ. ಕೈಗಳ ಗೆರೆಗಳ ಮುಂದೆ ಬೆರಳು ಇಲ್ಲ ಎಂದಲ್ಲ. ದೇವರು ಅದೃಷ್ಟಕ್ಕಿಂತ ಮುಂಚೆ ಕಠಿಣ ಪರಿಶ್ರಮವನ್ನು ಬರೆದಿದ್ದಾನೆ. ಹೆಸರು ಒಂದೇ ದಿನದಲ್ಲಿ ರೂಪುಗೊಳ್ಳುವುದಿಲ್ಲ. ಆದರೆ ನೀವು ನಿರ್ಧರಿಸಿದರೆ ಒಂದು ದಿನ ಖಂಡಿತವಾಗಿಯೂ ಆಗುತ್ತದೆ. ಇಂದು ಕಷ್ಟವಾಗಿದ್ದರೂ ನಾಳೆ ಖಂಡಿತ ಉತ್ತಮವಾಗಿರುತ್ತದೆ. ನಾಡಿದ್ದು ಬಿಸಿಲು ಇರುತ್ತದೆ. ಜೀವನದಲ್ಲಿ ಎಂದಾದರೂ ಕೆಟ್ಟ ದಿನ ಎದುರಾದರೆ ಆ ದಿನ ಕೆಟ್ಟದ್ದಾಗಿತ್ತು, ನಿಮ್ಮ ಜೀವನವಲ್ಲ ಎಂದು ಧೈರ್ಯದಿಂದಿರಿ. ತಪ್ಪು ಜನರು ಪ್ರತಿಯೊಬ್ಬರ ಜೀವನದಲ್ಲಿ ಬಂದರೂ ಅವರು ಯಾವಾಗಲೂ ಸರಿಯಾದ ಪಾಠದೊಂದಿಗೆ ಹೊರಡುತ್ತಾರೆ. ಆಲೋಚನೆಯ ಶಕ್ತಿ ಮತ್ತು ಮೌಲ್ಯಗಳ ಪರಂಪರೆ. ನಿಮ್ಮ ಆಲೋಚನೆಯನ್ನು ಬದಲಾಯಿಸಿ. ಆಗ ನಿಮ್ಮ ಜಗತ್ತು ತಾನಾಗಿಯೇ ಬದಲಾಗುತ್ತದೆ. ಉತ್ತಮ ಸಮಯ ಎಂದಿಗೂ ತಾನಾಗಿ ಬರುವುದಿಲ್ಲ. ನೀವೇ ಸಮಯವನ್ನು ಉತ್ತಮಗೊಳಿಸಬೇಕು. ನೀವು ಹೆದರುತ್ತಿರುವವರೆಗೂ ನಿಮ್ಮ ಜೀವನದ ನಿರ್ಧಾರಗಳನ್ನು ಬೇರೊಬ್ಬರು ತೆಗೆದುಕೊಳ್ಳುತ್ತಿರುತ್ತಾರೆ. ಪ್ರಕೃತಿಯು ಎಲ್ಲರನ್ನೂ ವಜ್ರವನ್ನಾಗಿ ಮಾಡಿದೆ. ಅದು ಎಷ್ಟು ಹೆಚ್ಚು ಧರಿಸುತ್ತದೆಯೋ ಅಷ್ಟು ಹೆಚ್ಚು ಹೊಳೆಯುತ್ತದೆ. ಮೊದಲು ನೀವು ಏನಾಗುತ್ತೀರಿ ಎಂದು ನಿಮಗೆ ನೀವೇ ಹೇಳಿ. ನಂತರ ನೀವು ಏನು ಮಾಡಬೇಕು ಅದನ್ನು ಮಾಡಿ. ಭರವಸೆಯನ್ನು ಕಳೆದುಕೊಳ್ಳಬೇಡಿ. ನಾಳೆ ಇಂದಿಗಿಂತ ಉತ್ತಮವಾಗಿರುತ್ತದೆ. ದೊಡ್ಡ ವ್ಯಕ್ತಿಗಳಿಗೂ ನಿಮ್ಮಷ್ಟೇ ಸಮಯ ಸಿಗುತ್ತದೆ. ವ್ಯತ್ಯಾಸವೇನೆಂದರೆ ನೀವು ಹೆಚ್ಚು ಯೋಚಿಸುತ್ತೀರಿ, ಅವರು ಹೆಚ್ಚು ಕೆಲಸ ಮಾಡುತ್ತಾರೆ. ಗುರಿಯು ದೊಡ್ಡದಲ್ಲ, ಕೇವಲ ಹೋರಾಡದವರು ಮಾತ್ರ ಗುರಿಯನ್ನು ದೊಡ್ಡದೆಂದು ಭಾವಿಸುತ್ತಾರೆ. ಕನಸುಗಳು ಮತ್ತು ಗುರಿಗಳ ನಡುವೆ ಇರುವ ಒಂದು ವ್ಯತ್ಯಾಸವನ್ನು ನಾವು ನೆನಪಿನಲ್ಲಿಡಬೇಕು. ಕನಸುಗಳಿಗೆ ಕಠಿಣ ಪರಿಶ್ರಮವಿಲ್ಲದೆ ನಿದ್ರೆ ಬೇಕು. ಆದರೆ ಗುರಿಗಳಿಗೆ ಕಠಿಣ ಪರಿಶ್ರಮ ಮತ್ತು ಆಳವಾದ ನಿದ್ರೆ ಬೇಕು. ನಿಮ್ಮ ಎಲ್ಲ ಕನಸುಗಳು ನನಸಾಗುತ್ತವೆ. ಕೇವಲ ತಾಳ್ಮೆಯಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತಲೇ ಇರಿ. ನಿಮ್ಮನ್ನು ನಿರಾಕರಿಸಿದವರು ತಮ್ಮ ಜೀವನದುದ್ದಕ್ಕೂ ತಾವು ಏನನ್ನು ಕಳೆದುಕೊಂಡಿದ್ದೇವೆ ಎಂಬುದನ್ನು ಅರಿತುಕೊಳ್ಳುವಂತಹದ್ದನ್ನು ಸಾಧಿಸಿ. ನಿಮ್ಮ ಕೆಲಸವು ಒಂದು ಹೆಸರಾಗುವಂತೆ ಕೆಲಸ ಮಾಡಿ, ಅಥವಾ ನಿಮ್ಮ ಕೆಲಸವನ್ನು ಕೇಳಿದ ತಕ್ಷಣ ಕೆಲಸವಾಗುವಂತೆ ಕೆಲಸ ಮಾಡಿ. ನೀವು ಎಷ್ಟು ನಿಧಾನವಾಗಿ ಚಲಿಸುತ್ತೀರಿ ಎಂಬುದು ಮುಖ್ಯವಲ್ಲ, ನೀವು ನಿಲ್ಲವರೆಗೂ ಸಾಕು. ಯಶಸ್ವಿ ಜನರು ತಮ್ಮ ಮಾರ್ಗಗಳನ್ನು ಬದಲಾಯಿಸುತ್ತಾರೆ, ತಮ್ಮ ಉದ್ದೇಶಗಳನ್ನಲ್ಲ. ಮತ್ತು ವಿಫಲ ಜನರು ತಮ್ಮ ಉದ್ದೇಶಗಳನ್ನು ಬದಲಾಯಿಸುತ್ತಾರೆ. ನಿಮ್ಮನ್ನು ನೀವು ದೊಡ್ಡವರಾಗಿಸಲು ನೀವು ಪ್ರಾರಂಭಿಸಬೇಕು. ನೀವು ಪ್ರಯತ್ನಿಸುವುದನ್ನು ನಿಲ್ಲಿಸುವವರೆಗೆ ನೀವು ಸೋಲಲು ಸಾಧ್ಯವಿಲ್ಲ. ಈ ಎಲ್ಲಾ ಕಠಿಣ ಪರಿಶ್ರಮ ಮತ್ತು ಛಲದ ಹಿಂದೆ ಅಡಗಿರುವ ಮೌಲ್ಯಗಳನ್ನು ನಾವು ಮರೆಯಬಾರದು. ಈ ಮೌಲ್ಯಗಳು ಕುಟುಂಬದಿಂದ ಮತ್ತು ನಿಷ್ಠೆಯಿಂದ ಬರುತ್ತವೆ. ಈ ಸತ್ಯವನ್ನು ಅರಿತುಕೊಳ್ಳಲು ನಾವು ನಿಷ್ಠಾವಂತ ಕುದುರೆಯ ಕಥೆಯನ್ನು ಮತ್ತೊಮ್ಮೆ ಆಳವಾಗಿ ಗಮನಿಸೋಣ.
ಒಬ್ಬ ರಾಜನ ಬಳಿ ಬಲಶಾಲಿ ಮತ್ತು ಸುಂದರವಾದ ಹೆಣ್ಣು ಕುದುರೆಯಿತ್ತು. ಆ ರಾಜನು ಆ ಕುದುರೆಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದನು, ಏಕೆಂದರೆ ಯುದ್ಧಭೂಮಿಯಲ್ಲಿ ಆ ಕುದುರೆಯು ರಾಜನಿಗೆ ಅನೇಕ ಬಾರಿ ಸಹಾಯ ಮಾಡಿತ್ತು. ಕುದುರೆಯ ನಿಷ್ಠೆಯೇ ರಾಜನ ಹೃದಯವನ್ನು ಗೆದ್ದಿತ್ತು. ಆ ಕುದುರೆ ರಾಜನಿಗೆ ಅನೇಕ ವರ್ಷಗಳ ಕಾಲ ನಿಷ್ಠೆಯಿಂದ ಸೇವೆ ಸಲ್ಲಿಸಿತು. ಅವಳು ಮುದಿಯಾದಾಗ ಅವಳ ಮಗನಿಗೆ ಆ ಜವಾಬ್ದಾರಿಯನ್ನು ನೀಡಲಾಯಿತು. ಆ ಮಗನು ಆರೋಗ್ಯವಾಗಿದ್ದನು, ಆದರೆ ಅವನು ಹುಟ್ಟಿನಿಂದಲೇ ಒಂದೇ ಕಣ್ಣಿನವನಾಗಿದ್ದನು. ಅವನು ಯಾವಾಗಲೂ ತನ್ನ ಈ ದೋಷದ ಬಗ್ಗೆ ದುಃಖಿತನಾಗಿದ್ದನು. ಒಮ್ಮೆ ಅವನು ತನ್ನ ತಾಯಿ ಕುದುರೆಯನ್ನು ಕೇಳಿದನು, ಅಮ್ಮ, ನಾನು ಏಕೆ ಒಂದೇ ಕಣ್ಣಿನವನು? ತಾಯಿ ಉತ್ತರಿಸಿದಳು, ಮಗನೇ, ನೀನು ನನ್ನ ಗರ್ಭದಲ್ಲಿದ್ದಾಗ ಒಂದು ದಿನ ರಾಜನು ನನ್ನ ಮೇಲೆ ಸವಾರಿ ಮಾಡುತ್ತಿದ್ದನು. ನಾನು ಸ್ವಲ್ಪ ಎಡವಿದಾಗ ಅವನು ಕೋಪದಲ್ಲಿ ನನ್ನನ್ನು ಚಾಟಿಯಿಂದ ಹೊಡೆದನು. ಬಹುಶಃ ಇದೇ ಕಾರಣದಿಂದ ನೀನು ಒಂದೇ ಕಣ್ಣಿನವನಾಗಿ ಹುಟ್ಟಿರಬಹುದು. ಇದನ್ನು ಕೇಳಿ ಏಕದೃಷ್ಟಿಯ ಕುದುರೆಗೆ ರಾಜನ ಬಗ್ಗೆ ಸೇಡಿನ ಕೋಪ ಬಂದಿತು. ಆದರೆ ತಾಯಿ ಕುದುರೆಯು ಅವನಿಗೆ ವಿವರಿಸಿದಳು, ಮಗನೇ, ರಾಜನು ನಮ್ಮ ಪಾಲಕ. ನಾವು ಅವನ ವಿರುದ್ಧ ಸೇಡಿನ ಭಾವನೆಯನ್ನು ತರಬಾರದು. ಆ ಕೋಪ ಕ್ಷಣಿಕವಾಗಿತ್ತು, ಅದರರ್ಥ ಅವನು ನಮ್ಮನ್ನು ಪ್ರೀತಿಸುವುದಿಲ್ಲ ಎಂದಲ್ಲ. ನೀನು ಸೇಡು ತೀರಿಸಿಕೊಳ್ಳುವ ಆಲೋಚನೆಯನ್ನು ನಿನ್ನ ಹೃದಯದಿಂದ ತೆಗೆದುಹಾಕು. ಆದರೂ ಕುದುರೆಯ ಕೋಪ ಶಾಂತವಾಗಲಿಲ್ಲ. ರಾಜನಿಂದ ಸೇಡು ತೀರಿಸಿಕೊಳ್ಳಲು ಅವನು ಅವಕಾಶವನ್ನು ಹುಡುಕುತ್ತಿದ್ದನು. ಶೀಘ್ರದಲ್ಲೇ ಅವನಿಗೆ ಅವಕಾಶ ಸಿಕ್ಕಿತು. ಯುದ್ಧಭೂಮಿಯಲ್ಲಿ ರಾಜನು ಆ ಕುದುರೆಯ ಮೇಲೆ ಸವಾರಿ ಮಾಡುತ್ತಿದ್ದಾಗ ಯುದ್ಧದ ನಡುವೆ ರಾಜನು ಇದ್ದಕ್ಕಿದ್ದಂತೆ ಕುದುರೆಯಿಂದ ಕೆಳಗೆ ಬಿದ್ದನು. ಮರಣ ಅವನಿಗೆ ಹತ್ತಿರವಾಗಿತ್ತು. ಏಕದೃಷ್ಟಿಯ ಕುದುರೆಯು ಆ ಸ್ಥಿತಿಯಲ್ಲಿ ರಾಜನನ್ನು ಬಿಟ್ಟು ಓಡಿ ಹೋಗುವ ಸಂಪೂರ್ಣ ಅವಕಾಶವಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ಅವನು ತಕ್ಷಣವೇ ಕಾರ್ಯನಿರ್ವಹಿಸಿ ರಾಜನನ್ನು ಬೆನ್ನ ಮೇಲೆ ಮತ್ತೆ ಕುಳಿತುಕೊಳ್ಳುವಂತೆ ಮಾಡಿ ಅವನ ಜೀವವನ್ನು ಉಳಿಸಿದನು. ತಾನು ಏಕೆ ಸೇಡು ತೀರಿಸಿಕೊಳ್ಳಲಿಲ್ಲ, ಏಕೆ ನಿಷ್ಠೆಯನ್ನು ತೋರಿಸಿದೆ ಎಂದು ಕುದುರೆಗೆ ಆಶ್ಚರ್ಯವಾಯಿತು. ಅವನು ಈ ಪ್ರಶ್ನೆಯನ್ನು ತಾಯಿ ಕುದುರೆಗೆ ಕೇಳಿದನು. ಆಗ ತಾಯಿ ನಗುತ್ತಾ ಹೀಗೆ ಹೇಳಿದಳು, ನೀನು ಯಾರ ಮಗ, ನನ್ನವನಿಲ್ಲವೇ? ನೀನು ನನ್ನ ನೆರಳಿನಲ್ಲಿ ಬೆಳೆದಿದ್ದೀಯೆ. ನಾನು ನಿನಗೆ ನೀಡಿರುವ ಮೌಲ್ಯಗಳು ನಿನ್ನ ರಕ್ತನಾಳಗಳಲ್ಲಿ ನೆಲೆಯೂರಿವೆ. ಆ ಮೌಲ್ಯಗಳ ವಿರುದ್ಧ ನೀ ಹೋಗಲು ಸಾಧ್ಯವಿಲ್ಲ. ನಿಷ್ಠೆಯು ನಿನ್ನ ರಕ್ತದಲ್ಲಿದೆ ಮಗನೇ. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಮೌಲ್ಯಗಳು ನಡವಳಿಕೆಯ ಮೇಲೆ ಆಳವಾದ ಪರಿಣಾಮ ಬೀರುತ್ತವೆ. ಮಗುವನ್ನು ಬೆಳೆಸುವ ಮೌಲ್ಯಗಳು ಅದರ ಅಂತರಂಗದಲ್ಲಿ ಆಳವಾಗಿ ಬೇರೂರುತ್ತವೆ. ಮೌಲ್ಯಗಳ ಅತಿದೊಡ್ಡ ಆಧಾರವೆಂದರೆ ಕುಟುಂಬ. ಉತ್ತಮ ಮೌಲ್ಯಗಳ ಅಡಿಪಾಯವನ್ನು ತನ್ನ ಕುಟುಂಬಕ್ಕೆ ನೀಡುವುದು ಪ್ರತಿ ಪೋಷಕರ ಜವಾಬ್ದಾರಿಯಾಗಿದೆ. ಉತ್ತಮ ಮೌಲ್ಯಗಳ ಕುಟುಂಬದಿಂದ ಬಂದ ವ್ಯಕ್ತಿ ಸಂಸ್ಕೃತನಾಗುತ್ತಾನೆ ಮತ್ತು ತನ್ನ ಕಾರ್ಯಗಳಿಂದ ಸಮಾಜವನ್ನು ಸುಧಾರಿಸುತ್ತಾನೆ. ಈ ರೀತಿಯ ಸನ್ನಡತೆ ಇದ್ದರೆ ನಿಮಗೆ ಯಾವಾಗಲೂ ಗೌರವ ಸಿಗುತ್ತದೆ. ಆತ್ಮೀಯ ವೀಕ್ಷಕರೇ, ಕೃಷ್ಣ ಪರಮಾತ್ಮನ ಈ ದಿವ್ಯ ಸಂದೇಶಗಳ ವಿಶ್ಲೇಷಣೆ ಇಲ್ಲಿಗೆ ಪೂರ್ಣವಾಗುತ್ತಿದೆ. ಈ ವಿಡಿಯೋದಿಂದ ನಿಮ್ಮೆಲ್ಲರೂ ಸಂಬಂಧಗಳ ಮಹತ್ವ, ಪ್ರಾಮಾಣಿಕತೆ, ಸಂವಹನದ ಶಕ್ತಿ ಮತ್ತು ನಿಷ್ಠೆಯ ಮೌಲ್ಯವನ್ನು ಆಳವಾಗಿ ಕಲಿತಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ನಿಮ್ಮ ಜೀವನದಲ್ಲಿ ಕಷ್ಟಗಳಿದ್ದಾಗಲೂ ಆಂತರಿಕ ಶಕ್ತಿಯಿಂದ ಮತ್ತು ದೃಢ ಸಂಕಲ್ಪದಿಂದ ಮುಂದುವರಿಯುವ ಛಲ ನಿಮ್ಮಲ್ಲಿ ಹೆಚ್ಚಾಗಲಿ. ನಿಮ್ಮೆಲ್ಲರ ಪ್ರೀತಿಯೇ ನಮ್ಮ ಈ ಕೃಷ್ಣ ಸಂದೇಶ ಚಾನೆಲ್ಗೆ ಆಧಾರ. ಈ ಜ್ಞಾನದ ನುಡಿಗಳು ನಿಮಗೆ ಸ್ಫೂರ್ತಿ ನೀಡಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಮೆಚ್ಚಿರಿ. ನಿಮ್ಮ ಅಮೂಲ್ಯ ಅನಿಸಿಕೆಗಳು, ಅನುಭವಗಳು ಮತ್ತು ನೀವು ಕಲಿತ ಪಾಠಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಮತ್ತು ಇಂತಹ ಮತ್ತಷ್ಟು ದಿವ್ಯವಾದ ಜ್ಞಾನಕ್ಕಾಗಿ ನಮ್ಮ ಕೃಷ್ಣ ಸಂದೇಶ ಚಾನೆಲ್ಗೆ ತಪ್ಪದೇ ಚಂದಾದಾರರಾಗಿ ಎಂದು ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಿಮ್ಮ ಪ್ರತಿ ಕ್ಷಣವೂ ಶ್ರೀಕೃಷ್ಣನ ಅನುಗ್ರಹದಿಂದ ತುಂಬಿರಲಿ. ನಾವು ಶೀಘ್ರದಲ್ಲೇ ಮತ್ತೊಂದು ಹೊಸ ವಿಡಿಯೋದ ಮೂಲಕ ನಿಮ್ಮನ್ನು ಭೇಟಿಯಾಗುತ್ತೇವೆ.
ಅಲ್ಲಿಯವರೆಗೆ ನಿಮ್ಮನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಿ ಮತ್ತು ಪ್ರೀತಿಯಿಂದಿರಿ. ತುಂಬಾ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.